ಹಲೋ ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮನೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಹೇಗಿತ್ತು ಅಂತ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ನಾವಿಲ್ಲಿ ಮಂಗಳವಾರ ಹಬ್ಬ ಇತ್ತಲ್ವ, ಗೌರಿ ಹಬ್ಬ, ಹಾಗಾಗಿ ನಾವು ಭಾನುವಾರನೇ ಅಮ್ಮನವ್ರನ್ನ ಕರ್ಕೊಂಡು ಬಂದುಬಿಟ್ವಿ. ಅಂದರೆ ಅಮ್ಮನವರು ಮತ್ತು ಗಣೇಶ ಇಬ್ಬರೂ ನಾವು ಕರ್ಕೊಂಡು ಬಂದು ಮೊದಲಿಗೆ ನಾವು ಅಕ್ಕಿನ ತಟ್ಟೆಯಲ್ಲಿ ಮೊದಲೇ ಮನೆಯಿಂದ ತಗೊಂಡು ಹೋಗಿದ್ವಿ. ಹಾಗೆ ತಗೊಂಡು ಬರಬಾರ್ದು ಅಂತ ಅದಕ್ಕೂ ಒಂದು ಪದ್ಧತಿ ಇದೆ ಅಲ್ವಾ, ಹಾಗಾಗಿ ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಕೊಂಡು ಹೋಗಿ ಗೌರಮ್ಮ ಮತ್ತು ಗಣಪತಿನ ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದು ಮನೆ ಒಳಗಡೆ ಬರುವಾಗ ಅವರಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಮನೆ ಒಳಗಡೆ ಕರ್ಕೊಳ್ಬೇಕು ಅಂತ ಹೇಳ್ತಾರೆ. ಗಣೇಶ ಮೂರ್ತಿ ದೊಡ್ಡದಿದ್ದಿದ್ರಿಂದ ನಾವು ಅದನ್ನು ಇಟ್ಕೊಳ್ಳೋಕೆ ಅಕ್ಕಿ ಒಳಗಡೆ ಇಟ್ಕೊಳ್ಳೋಕ್ಕಾಗಲಿಲ್ಲ. ಬಟ್ ಅಕ್ಕಿ ತಗೊಂಡೋಗಿದ್ವಿ, ದೊಡ್ಡ ಒಂದು ಟಬ್ಬಲ್ಲಿ ಅಕ್ಕಿ ತೊಗೊಂಡೋಗಿದ್ವಿ. ಅದು ಇಟ್ಕೊಂಡ್ರೆ ಚೆನ್ನಾಗಿರಲ್ಲ ವೀಡಿಯೋಗೆ ಅಂತ ನಾನು ಇಟ್ಕೊಂಡಿಲ್ಲ ಅಷ್ಟೇ. ಬಟ್ ಅಕ್ಕಿಯಲ್ಲೇ ಕೂರಿಸ್ಕೊಂಡು ಕರ್ಕೊಂಡು ಬಂದಿದ್ದು. ಈಗ ನೋಡಿ, ಆರತಿ ಮಾಡಿ ಗಣೇಶನು ಕೂಡ ಒಳಗಡೆ ಕರ್ಕೊಳ್ತಾ ಇದ್ದೀನಿ. ಅದಕ್ಕೂ ಅವನಿಗೂ ಗಣೇಶಗೂ ದೃಷ್ಟಿ ತೆಗೆದು ಏನೋ ಒಂದು ಸಂಪ್ರದಾಯ, ಯಾಕೆಂದರೆ ನಮ್ಮ ಕಣ್ ದೃಷ್ಟಿನೇ ತಾಕೋ ಅಷ್ಟು ಮುದ್ದಾಗಿತ್ತು ನಾವು ತಂದಿದ್ದಂಥ ಗಣೇಶ ಮತ್ತು ಗೌರಿ ಇಬ್ಬರೂ ಭಾಳ ಮುದ್ದಾಗಿದ್ದರು. ನನಗೆ ಅವರನ್ನು ವಿಸರ್ಜನೆ ಮಾಡೋ ದಿವಸ ಅಂತೂ ಕಣ್ಣಲ್ಲಿ ನೀರೇ ಬಂತು, ಅಷ್ಟು ಮುದ್ದಾಗಿರೋ ಗೌರಿ ಗಣೇಶನ ಹೇಗೆ ಕಳಿಸ್ಕೊಡೋದು ಅಂತ. ಇದು ನಮ್ಮ ಕಡೆ ವರ್ಷದ್ದು ಗೌರಿ ಗಣೇಶ ಹಬ್ಬದ್ದು ವಿಡಿಯೋ ಕ್ಲಿಪ್ಸ್ ಕೂಡ ನಾನು ಹಾಕ್ತಾಯಿದ್ದೀನಿ, ಆಗ ಶೇರ್ ಮಾಡೋಕ್ಕಾಗಿರಲಿಲ್ಲ ಅಂತ. ಅವತ್ತಿನ ಸಂಭ್ರಮ ಹೇಗಿತ್ತು ಅಂತ ಒಂದು ಸಣ್ಣ ವಿಡಿಯೋ ಕ್ಲಿಪ್ ನಾನಿಲ್ಲಿ ಎಡಿಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕಳೆದ ವರ್ಷದ ಗೌರಿ ಗಣೇಶ ಹಬ್ಬ ಸಂಭ್ರಮ ಇದು. ಮತ್ತು ನೋಡಿ, ನಾನು ಗಣೇಶ ಮತ್ತು ಗೌರಿ ಹಬ್ಬ ಒಟ್ಟಿಗೆ ಬಂದಿದ್ದರಿಂದ ಇಬ್ಬರೂ ಒಟ್ಟಿಗೆ, ಅಂದರೆ ಅಮ್ಮ ಮೇಲೆ ಮಗ ಕೆಳಗಡೆ ಆ ಥರ ಕೂರಿಸಿದ್ವಿ. ಇದು ಅದರ ಹಿಂದಿನ ವರ್ಷದ ಕ್ಲಿಪ್ಸ್ ಕೂಡ ಹಾಕಿದ್ದೀನಿ. ನಾವು ಸಣ್ಣ ಸಣ್ಣ ಗಣಪತಿ ಇಡೋದ್ರಿಂದ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಗಣೇಶ ಮೂರ್ತಿ ಮತ್ತು ಗೌರಿ ಮೂರ್ತಿ ದೊಡ್ಡದಾಗ್ತಾ ಹೋಯಿತು. ಈ ವರ್ಷ ಅಂತೂ ಭಾಳನೇ ದೊಡ್ಡ ಗೌರಿ ತೊಗೊಂಡು ಬಂದಿದ್ದೆ. ಯಾಕಂದರೆ ನಾನು ಸೀರೆ ಗೌರಿ ಸೀರೆ ಉಡ್ಸೋದ್ರಿಂದ ಆ ಪುಟ್ಟು ಗೌರಿ ಕಾಣಿಸ್ತಾನೆ ಇರಲಿಲ್ಲ, ಅದರಲ್ಲಿ ಬರೀ ಮುಖ ಅಷ್ಟೇ ಕಾಣಿಸ್ತಾ ಇತ್ತು, ಅಷ್ಟು ಲಕ್ಷಣ ಅನ್ನಿಸ್ತಾ ಇರಲಿಲ್ಲ ಅಂದ್ಬಿಟ್ಟು ಈ ಸರ್ತಿ ದೊಡ್ಡ ಮೂರ್ತಿನೇ ತೊಗೋಬೇಕಂತ ಕರ್ಕೊಂಡು ಬಂದಿದ್ದು. ಅಂದರೆ ಅದು ಅಮ್ಮನವ್ರು ಇಚ್ಛೆ ಪಟ್ಟು ಬರಬೇಕು ಅಂತ ಅನಿಸುತ್ತೆ ನಮ್ಮ ಮನೆಗೆ, ಹಾಗಾಗಿ ದೊಡ್ಡ ಗೌರಿ ಅಮ್ಮನ್ನ ಕರ್ಕೊಂಡು ಬಂದಿದ್ವಿ. ಇದು ಕಳೆದ ವರ್ಷದ್ದು ವಿಡಿಯೋ ಕ್ಲಿಪ್ಸ್ ಇದು. ಗಣೇಶ ಕೂಡ ತುಂಬ ಚೆನ್ನಾಗಿತ್ತು ಕಳೆದ ವರ್ಷದ್ದು. ನಾವು ಒಂದು 8-9 ವರ್ಷ ಆಯಿತು ಗೌರಿ ಗಣೇಶನ ಮನೇಲಿ ಕೂರ್ಸೋಕೆ ಸ್ಟಾರ್ಟ್ ಮಾಡಿ. ಮುಂಚೆ ಇತ್ತು ಬೆಳ್ಳಿ ಗೌರಿ ಗಣೇಶನ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಮಣ್ಣಿನ ಗೌರಿ ಗಣೇಶ ಹೊರಗಡೆಯಿಂದ ತಂದು ಪೂಜೆ ಮಾಡೋ ಪದ್ಧತಿ ಇರಲಿಲ್ಲ. ಹಾಗಂತ ಮಾಡಬಾರ್ದು ಅಂತೇನಿಲ್ಲ, ಯಾರು ಬೇಕಾದರೂ ಪದ್ಧತಿನ ಸ್ಟಾರ್ಟ್ ಮಾಡ್ಕೋಬೋದು. ಯಾಕೆಂದರೆ ದೇವ್ರ ಪೂಜೆ ಮಾಡೋದಕ್ಕೆ ಇಲ್ಲದ ಸಂಪ್ರದಾಯಗಳನ್ನು ಹೇಳ್ಕೋಬಾರ್ದು. ಯಾಕಂದರೆ ನಮ್ಮ ಹಿಂದುತ್ವ ಉಳಿಸ್ಕೋಬೇಕನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಇವೆಲ್ಲ ಮಾಡಿದಾಗಲೇ ನಮಗೆ ಪೂಜೆ ಪುನಸ್ಕಾರಗಳ ಬಗ್ಗೆ ಆಸಕ್ತಿ ಜಾಸ್ತಿ ಆಗೋ ಅಂಥದ್ದು. ಮತ್ತು ಈಗಿನ ಜನ್ರೇಷನ್ ಅಂದರೆ ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ಆಸಕ್ತಿ ಬರಬೇಕಂದ್ರೆ ನಾವು ಇವನ್ನೆಲ್ಲ ರೂಢಿಸ್ಕೊಂಡು ಹೋಗಬೇಕು. ಆವಾಗ ಮನೆಯಲ್ಲಿ ಒಂದು ಸಂಭ್ರಮ ಸ್ಟಾರ್ಟ್ ಆಗುತ್ತೆ. ನಾವು ನಮ್ಮಲ್ಲಿ ಪದ್ಧತಿ ಇಲ್ಲ ಪದ್ಧತಿ ಇಲ್ಲ ಅಂತ ನಾವು ಬಿಡ್ತಾ ಹೋದರೆ ಮುಂದಿನ ಜನ್ರೇಷನ್ ಅವ್ರಿಗೆ ಇದೆಲ್ಲ ಹಬ್ಬ ಅಂದರೆ ಏನು ಅನ್ನೋದೇ ಮರ್ತೋಗುತ್ತೆ. ಹಾಗಾಗಿ ಪದ್ಧತಿ ಇಲ್ಲ ಅಂದರೂ ಪರವಾಗಿಲ್ಲ, ದೇವ್ರ ಪೂಜೆ ಮಾಡೋದಕ್ಕೆ ಯಾವ ಪದ್ಧತಿನೂ ಬೇಕಾಗಿಲ್ಲ. ದೇವರೆಲ್ಲೂ ಹೇಳಿಲ್ಲ ನನ್ನನ್ನು ಪದ್ಧತಿ ಪ್ರಕಾರ ಪೂಜಿಸಿ, ಇವ್ರು ಪೂಜಿಸ್ಬೇಕು ಇವ್ರು ಪೂಜಿಸ್ಬಾರ್ದು ಅಂತಲೂ ಹೇಳಿಲ್ಲ. ಯಾಕಂದರೆ ಹಿರಿಯವ್ರಿಗೆ ಏನೋ ತೊಡಕು ತೊಂದರೆಗಳಿಂದ ಅವರು ಮಾಡೋಕ್ಕಾಗಿರಲ್ಲ, ನಡೆಸ್ಕೊಂಡು ಬಂದಿರಲ್ಲ. ಹಾಗಂತೇಳಿ ನಾವು ನಡೆಸಬಾರ್ದು ಅಂತೇನಿಲ್ಲ. ಎಲ್ಲ ಅಕ್ಕಪಕ್ಕ ಎಲ್ಲ ಮನೆಯವರು ಕೂರಿಸಿ ಗೌರಿ ಗಣೇಶ ಸಂಭ್ರಮಿಸುವಾಗ ನಾವು ಸುಮ್ಮನೆ ನೋಡ್ಕೊಂಡಿರ್ಬೇಕಲ್ಲ, ನಮಗೆ ಪದ್ಧತಿ ಇಲ್ಲ ಅಂತೇಳಿ ಅಂತ ಫೀಲ್ ಆಗಬಾರ್ದು. ಅದಕ್ಕಿಂತ ಪುಟ್ಟದೇ ಆಗಲಿ ದೊಡ್ಡದೇ ಆಗಲಿ ನಮ್ಮ ಶಕ್ತಿ ಅನುಸಾರ ಕರ್ಕೊಂಡು ಬಂದು ದೇವರನ್ನು ಕೂರಿಸಿ ಅದಕ್ಕೊಂದು ಪುಟ್ಟ ಅಲಂಕಾರ ನಮ್ಮ ಕೈಲಿ ಶಕ್ತಿ ಅನುಸಾರ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಹೋದಾಗ ಭಗವಂತ ಸದಾ ನಮ್ಮ ಜೊತೆ ನೆಲೆಸಿರ್ತಾರೆ ಅಲ್ವಾ. ಹಾಗಾಗಿ ಯಾವ ಪದ್ಧತಿಗಳನ್ನು ನಾವು ಹಬ್ಬಗಳಲ್ಲಿ ಅಡೆತಡೆ ಮಾಡ್ಕೋಬಾರ್ದು. ಇದು ನೋಡಿ ನಮ್ಮ ಇನ್ನೂ ಒಂದು ಪದ್ಧತಿ ಇದು. ಅಂದರೆ ಮೊದಲಿಗೆ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಪೂಜೆ ಮಾಡ್ತೀನಿ. ಹೆಚ್ಚು ಕಡಿಮೆ 3:20 3:30 ಒಳಗಡೆ ನಾನು ಈ 3:45 ಒಳಗಡೆ ಈ ಬಾಗಿಲು ಪೂಜೆ ಮಾಡ್ಕೊಂಡಿದ್ದೆ ಹಬ್ಬದ ದಿವಸ. ಇದು ಗೌರಿ ಅಂತಲೇ ಹೇಳ್ತೀವಿ. ಅಂದರೆ ಮೊದಲಿಗೆ ಬಾಗಿಲು ಪೂಜೆ ಮಾಡಿ ಅಲ್ಲಿ ಗೌರಿನ ನೆಲೆಸ್ತೀವಿ. ಫಸ್ಟು ಒಂದು ಸೇರಲ್ಲಿ ಅಕ್ಕಿ ತುಂಬಿಸಿ ಅದಕ್ಕೆ ವೀಳ್ಯದೆಲೆ, ಕಾಯಿ, ಬ್ಲೌಸ್ ಪೀಸು, ಬಳೆ ಎಲ್ಲ ಇಟ್ಟು ಅಲ್ಲಿ ಗೌರಿ ರೂಪದಲ್ಲಿ ನೋಡಿ ಅಲ್ಲೇ ಒಂದು ಕಾಯಿ ಒಡೆದು ಹಣ್ಣು ಕಾಯಿ ಎಲ್ಲ ನೈವೇದ್ಯ ಮಾಡಿ ಆನಂತರ ನಾವು ಗೌರಿನ ಒಳಗಡೆ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋ ಅಂಥದ್ದು ಕಳಶದಲ್ಲಿ. ಇದು ನೋಡಿ ರಂಗೋಲಿ ಹಾಕಿದ್ದೆ. ಏನೋ ನನಗೆ ಬರೋವಂಥ ರಂಗೋಲಿಗಳನ್ನು ನಾನು ಹಾಕಿ ಸಂಭ್ರಮ ಪಡ್ತೀನಿ. ಮತ್ತು ಗೌರಿ ಗಣೇಶನು ಭಾಳ ಮುದ್ದಾಗಿ ಕಾಣಿಸ್ತಾ ಇತ್ತು. ಎಲ್ಲ ನಾನು ಬೆಳಗ್ಗೆನೇ ಎದ್ದು ಅಲಂಕಾರಗಳು ಮಾಡ್ಕೊಂಡಿದ್ದು, ಏಕೆಂದರೆ ರಾತ್ರಿ ಟೈಮ್ ಸಾಕಾಗಲಿಲ್ಲ. ಎಲ್ಲ ಜೋಡಿಸ್ಕೊಂಡು ಬೇಗ ಎದ್ದು ಬೇಗ ಬಾಗಿಲು ಪೂಜೆ ಮಾಡ್ಕೊಂಡಿದ್ರಿಂದ ಟೈಮ್ ಸಿಕ್ತು. ಮತ್ತು ಭಾಳ ನಿಧಾನವಾಗಿ ನಾನು ಪೂಜೆ ಮಾಡ್ತೀನಿ. ಎಲ್ಲ ಏನು ಆಚಾರ್ಯರು ಯಾವ ಪದ್ಧತಿಯಲ್ಲಿ ಪೂಜೆ ಮಾಡಿಸ್ತಾರೋ ಅದೇ ರೀತಿ ಮಾಡ್ತೀನಿ ನಾನು. ನಾನು ನಮ್ಮ ಗುರುಮುಖೇನನೇ ಪೂಜೆ ಮಾಡ್ತೀನಿ. ಹಾಗಾಗಿ ಅವರು ಲೈವ್ ಮಾಡಿಸೋದ್ರಿಂದ ಅವ್ರ ಜೊತೆಯಲ್ಲೇ ಕೂತು ನಾನು ಗುರುಮುಖೇನ ಶಾಸ್ತ್ರೋಕ್ತವಾಗಿ ಎಲ್ಲ ರೀತಿಯ ಪದ್ಧತಿಗಳನ್ನು ಅನುಸರಿಸಿ ನಾನು ಈ ಪೂಜೆ ಮಾಡ್ತೀನಿ. ಆ್ಯಕ್ಚುಲಿ ನಾನು ಅದನ್ನು ಲೈವ್ ಮಾಡಬೇಕಾಗಿತ್ತು ಅಥವಾ ಫುಲ್ ವೀಡಿಯೋ ಮಾಡಿದರೂ ಚೆನ್ನಾಗಿರ್ತಾ ಇತ್ತು ಅಂತ ಈಗ ಅನ್ನಿಸ್ತಾ ಇದೆ. ಅಷ್ಟು ನೀಟಾಗಿ ನಾನು ಪೂಜೆನ ಮಾಡಿದ್ದೆ. ಪ್ರತಿ ವರ್ಷ ಕೂಡ ಹಾಗೆ ಮಾಡ್ತೀನಿ. ನೋಡೋಣ, ಮುಂದಿನ ಸರಿ ನನಗೆ ಸಾಧ್ಯವಾದರೆ ನಾನು ಅದನ್ನು ಆದಷ್ಟು ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ನಾನು ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ಸರಿ ನನಗದು ನೆನಪು ಬರಲಿಲ್ಲ, ಇಲ್ಲಾಂದರೆ ಖಂಡಿತ ಮಾಡ್ತಾಯಿದ್ದೆ. ಬಹಳ ನಿಧಾನ ಪೂಜೆ ಮಾಡ್ತೀನಿ, ಅದು ಒಂದೊಂದು ಸರಿ 2 ಅವರ್ಸ್ 3 ಅವರ್ಸ್ ತೊಗೊಳುತ್ತೆ ನನ್ನ ಪೂಜೆ. ಅದರಲ್ಲಿ ಈ ಅಲಂಕಾರ, ಅಮ್ಮನವ್ರು ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ನನಗೆ ಭಾಳನೇ ಇಷ್ಟ ಆದರು ಈ ಸತಿ ಅಂತೂ ಗೌರಿ ಅಮ್ಮನವರು. ಸಾಕ್ಷಾತ್ ಪಾರ್ವತಿ ದೇವಿ ಗೌರಿ ಅಮ್ಮನವರೇ ಬಂದು ಕೂತಿದ್ದಾರೆ ನಮ್ಮ ಮನೇಲಿ ಅನ್ನೋ ಅಷ್ಟು ಫೀಲ್ ಆಗ್ತಾಯಿತ್ತು ನನಗೆ. ಮತ್ತು ನಾನು ಮಲಗೋಕ್ಕೆ ಮನಸ್ಸೇ ಬಂದಿಲ್ಲ ಅವ್ರನ್ನ ಬಿಟ್ಟು, ನಾನು ಅವ್ರ ಜೊತೆನೇ ಇರಬೇಕು ಅನ್ನಿಸ್ತಾ ಇತ್ತು ಯಾವಾಗ್ಲೂ. ಆ ದೀಪಗಳು ನೋಡಿಕೊಂಡು ಪೂಜೆ ಪುನಸ್ಕಾರ ಮಾಡ್ಕೊಂಡು ಇರಬೇಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅದೊಂದು ಫೀಲ್ ಬರಬೇಕಂತ ಅಂದರೆ ನಾವು ಮನೆಯಲ್ಲಿ ಗೌರಿ ಗಣೇಶನ ಇಟ್ಟರೆ ಮಾತ್ರನೇ ಅದು ಅನುಭವ ಆಗೋದು. ನೀವು ಯಾರು ಪದ್ಧತಿ ಇಲ್ಲ ಅವ್ರು ಒಂದು ಸತಿ ಮಾಡಿ ನೋಡಿ, ನಿಮಗೆ ಆ ಫೀಲ್ ಖಂಡಿತ ಆಗುತ್ತೆ. ಮನೆಗೆ ಯಾರೋ ನೆಂಟರು ಬಂದು ಹೋಗುವಾಗ ಹೇಗೆ ಒಂದು ಮನಸ್ಸಿಗೆ ಬೇಸರ ಆಗುತ್ತಲ್ವ, ಒಂದು ದುಃಖ ಆಗುತ್ತಲ್ವ, ಆ ಥರ ಒಂದು ಫೀಲ್ ಆಗುತ್ತೆ ನಾವು ಗೌರಿ ಗಣೇಶ ನಾವು ಕಳಿಸ್ಕೊಡುವಾಗ. ಅಮ್ಮನವರಂತೂ ದೃಷ್ಟಿ ಆಗೋ ಥರನೇ ಇದ್ದಾರೆ ನೋಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಸಾಕ್ಷಾತ್ ಗೌರಮ್ಮನೇ ಬಂದು ಕೂತಿರೋ ಥರನೇ ಇತ್ತು. ಭಾಳ ಚೆನ್ನಾಗಿತ್ತು. ನನ್ನ ದೃಷ್ಟಿನೇ ತಾಕತ್ತೇನೋ ಅನ್ನೋ ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ರು. ನಾನು ಮತ್ತೆ ಅಮ್ಮನವರಿಗೆ ಈಗೊಂದು 6-7 ವರ್ಷದಿಂದ ರೇಷ್ಮೆ ಸೀರೆನೇ ಉಡಿಸ್ತೀನಿ. ವರಮಹಾಲಕ್ಷ್ಮಿ ಕೂಡ ರೇಷ್ಮೆ ಸೀರೆ ಉಡಿಸ್ತೀನಿ, ಗೌರಿ ಕೂಡ ರೇಷ್ಮೆ ಸೀರೆ, Mysuru silk. Last year Mysuru silk ತಂದಿದ್ದೆ, ಆದರೆ ಲಾಸ್ಟ್ ಇಯರು ಸಾಫ್ಟ್ ಸಿಲ್ಕ್ ತೊಗೊಂಡಿದ್ದೆ. ಈ ಸರಿ ಕೂಡ ಸಾಫ್ಟ್ ಸಿಲ್ಕ್ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ನಾನು ಅಮ್ಮನವರಿಗೆ ಮಾಡಿದ್ದಂಥ ನೈವೇದ್ಯ. ಪೂಜೆ ಅಂತೂ ಭಾಳ ಚೆನ್ನಾಗಾಯಿತು. ನಾನು ಹಾಗೆ ಒಂದು ವಿಶಸ್ ವಿಡಿಯೋ ಕೂಡ ಮಾಡಿದ್ದೆ, ಬಟ್ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಆ ಕ್ಲಿಪ್ ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಭಾಳನೇ ಮುದ್ದಾಗಿದ್ದಂಥ ಗೌರಿ ಗಣೇಶ ಹಬ್ಬ ಮತ್ತು ಸಂಭ್ರಮ ಕೂಡ ಭಾಳ ಚೆನ್ನಾಗಿತ್ತು. ಮನೇಲೆಲ್ಲರೂ ಚೆನ್ನಾಗಿ ಪೂಜೆ ಮಾಡಿದ್ವಿ, ಮತ್ತು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡಿದ್ವಿ ಒಂದಷ್ಟು, ಎಲ್ಲರೂ ಒಟ್ಟಿಗೆ ಪೂಜೆ ಮಾಡಿದ್ವಿ, ಎಲ್ಲರೂ ಪುರ್ಸತ್ತಾಗಿದ್ವಿ ಈ ವರ್ಷ. ಏನೋ ಅಮ್ಮನವರೇ ಆ ಶಕ್ತಿ ಕೊಟ್ಟಿದ್ರೋ ಏನೋ ಗೊತ್ತಿಲ್ಲ. ಪ್ರತಿ ವರ್ಷ ಒಬ್ಬೊಬ್ರು ಒಂದೊಂದು ಕಡೆ ಈ ಥರ ಬ್ಯುಸಿ ಇರ್ತಾಯಿತ್ತು. ಈ ಸತಿ ಎಲ್ಲರೂ ಒಟ್ಟಿಗೆ ಕೂತು ಪೂಜೆ ಮಾಡೋ ಅಂಥದ್ದು ಅಮ್ಮನವ್ರು ಕರುಣಿಸ್ಕೊಟ್ರು. ಆಮೇಲೆ ಒಂದಷ್ಟು ಫೋಟೋಗಳು ತೆಗೆಸ್ಕೊಂಡ್ವಿ, ಎಲ್ಲ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಊಟ ಮಾಡಿದ್ವಿ. ಮತ್ತು ಸಂಜೆ ಮತ್ತು ಬೆಳಗ್ಗೆ ಎರಡೂ ಟೈಮು ನಾನು ಸ್ವರ್ಣಗೌರಿ ವ್ರತ ಕಥೆಯನ್ನು ಓದಿದೆ. ಅದರ ನೆಕ್ಸ್ಟ್ ಡೇ ಮತ್ತು ಇದು ನೋಡಿ ಬಾಗ್ನ ಕೊಡೋ ಕ್ರಮ. ಆ್ಯಕ್ಚುಲಿ ಮರದ ಬಾಗ್ನ ಕೊಡ್ತಾ ಇದ್ದೆ ಪ್ರತಿ ಸರಿ, ಆದರೆ ಮೊರಗಳನ್ನು ತಗೊಂಡೋಗಿ ಎಸೆಯೋಂಥ ಚಾನ್ಸಸ್ ಇರುತ್ತೆ, ಯಾಕೆ ವೇಸ್ಟ್ ಮಾಡಬೇಕಂತ ಈ ಸರಿ ಎಲ್ಲ ಮೊರದ ಬಾಗ್ನ ಬಿಟ್ಬಿಟ್ಟು ತಟ್ಟೆ ಬಾಗ್ನನೇ ತುಂಬಿದ್ದೆ. ಇದು ನನ್ನ ಬಾಗ್ನ ಕೊಡೋ ವಿಡಿಯೋ ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇದು ನನ್ನ ಮಗಳು, ಅವಳು ಹತ್ರನೂ ಪ್ರತಿ ವರ್ಷ ಕೊಡಿಸ್ತೀನಿ ಅಮ್ಮನವ್ರಿಗೆ ಬಾಗ್ನನ, ಹಾಗಾಗಿ ಅದೊಂದು ವಿಡಿಯೋ ಮಾಡ್ಕೊಳ್ಳೋಕೆ ಸಿಕ್ತು.
ಒಟ್ಟಿನಲ್ಲಿ ಭಾಳನೇ ಖುಷಿ ಆಯಿತು, ಭಾಳನೇ ಚೆನ್ನಾಗಾಯಿತು ಹಬ್ಬ ಕೂಡ. ಒಂಥರ ಮನಸ್ಸಿಗೆ ಏನೋ ಒಂಥರ ಸಮಾಧಾನ, ಈ ಸರಿ ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಲ್ವಾ ಹಬ್ಬನ ಅಂತ. ಪ್ರತಿ ಸರಿ ನಮ್ಮನೇಲಿ ಹಾಗೇ ಇರುತ್ತೆ, ನಿಧಾನವಾಗಿ ಮಾಡ್ತೀನಿ. ಯಾವುದೋ ಒಂದು ಅಡುಗೆ ತಿಂಡಿ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಪೂಜೆನ ಮಾತ್ರ ನಾನು ಯಾವುದನ್ನೂ ಸ್ಕಿಪ್ ಮಾಡಲ್ಲ. ಎಲ್ಲ ಷೋಡಶೋಪಚಾರಗಳಿಂದನೇ ನಾನು ಪೂಜೆ ಮಾಡ್ತೀನಿ. ಆ ದೇವರು ನನಗೆ ಆ ಶಕ್ತಿನ ಕೊಡ್ತಾ ಇದ್ದಾರೆ. ಇನ್ನೊಂದಷ್ಟು ಇನ್ನೊಂದಷ್ಟು ಶಕ್ತಿಗಳನ್ನು ಕೊಡಲಿ ನನಗೆ, ಇನ್ನಷ್ಟು ನಾನು ಪೂಜೆ ಮಾಡೋ ಶಕ್ತಿ ಕೊಡಲಿ. ಮತ್ತು ಮನೆಯಲ್ಲಿ ಯಾವಾಗಲೂ ಹೀಗೆ ಸಂಭ್ರಮ ಸಂತೋಷ ತುಂಬಿರಲಿ. ನಿಮ್ಮ ಮನೆಗಳಲ್ಲಿ ಕೂಡ, ಎಲ್ಲರ ಮನೆಗಳಲ್ಲೂ ಅದೇ ಸಂತೋಷ ಸಂಭ್ರಮ ಯಾವಾಗಲೂ ಇರಲಿ, ಭಗವಂತನ ಅನುಗ್ರಹ ನಿಮಗಿರಲಿ ಅಂತ ನಾನು ಆಶಿಸ್ತೇನೆ. ಇದು ನೋಡಿ ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಸೇರಿಕೊಂಡು ಖುಷಿಪಟ್ಟಂಥ ಕ್ಷಣಗಳನ್ನು ಕೂಡ ನಾನು ಕ್ಲಿಪ್ಸಲ್ಲಿ ಇಲ್ಲಿ ಸೇರಿಸ್ಕೊಳ್ತಾ ಹೋಗ್ತಾ ಇದ್ದೀನಿ. ಹೀಗೆ ಎಲ್ಲರೂ ಚೆನ್ನಾಗಿರಬೇಕು, ನೀವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು. ಅದೊಂದು ಸಂಭ್ರಮ ಅಲ್ವಾ, ಅದೊಂದು ನೆನಪಲ್ವಾ. ಹಾಗಾಗಿ ನಾನು ಒಂದಷ್ಟು ಫೋಟೋಸ ತೆಗೆಸ್ಕೊಂಡ್ವಿ. ಮತ್ತು ಯಾವಾಗ ಈ ಪುರ್ಸೊತ್ತಾಗಿ ಸಿಗ್ತೀವೋ ಗೊತ್ತಿಲ್ಲ, ಎಲ್ಲರೂ ಅವ್ರವ್ರ ಕೆಲಸಗಳಲ್ಲಿ ಅವ್ರು ಬ್ಯುಸಿ ಆಗ್ತೀವಿ. ಹಾಗೆ ಇದು ನಾವು ತೋಟದಲ್ಲಿ ನಾಗರು ಮಾಡಿದಂಥ ಅಂಥದ್ದು. ನಾವು ನಾಗರ ಪಂಚಮಿ ಮಾಡಲ್ಲ, ನಾಗರ ಚೌತಿ ಮಾಡ್ತೀವಿ. ಹಾಗಾಗಿ ಚೌತಿ ದಿವಸ ಹೋಗಿ ನಮ್ಮ ತೋಟದಲ್ಲಿ ನಾಗರ ಮಾಡ್ಕೊಂಡು ಬಂದ್ವಿ. ಇದು ಗಣೇಶ ಚತುರ್ಥಿ ದಿವಸ ಮಾಡಿದ್ದಂಥ ಪೂಜೆ. ನಾನು ಆ್ಯಕ್ಚುಲಿ ಸ್ವರ್ಣಗೌರಿ ಪೂಜೆ ದಿನವೇ ಗಣೇಶನ ಕೂಡ ಕೂರಿಸಿದ್ವಿ. ಯಾಕಂತಂದರೆ ಅವತ್ತು ಮಂಗಳವಾರ ಬಂದಿತ್ತು. ಜೊತೆಗೆ ಗಣೇಶನ ತಂದು ಮನೇಲಿ ಇಟ್ಕೊಂಡು ಸುಮ್ಮನೆ ಮುಚ್ಚಿ ಕೂರಿಸೋದಕ್ಕಿಂತ ಪೂಜೆ ಮಾಡೋಣ, ಒಂದು ದಿವಸ ಎಕ್ಸ್ಟ್ರಾ ಪೂಜೆ ಆಗುತ್ತೆ ದೇವರಿಗೆ, ಯಾಕದನ್ನು ಕೂರಿಸ್ಬಾರ್ದು ಅಂತ ಏನಿಲ್ಲ. ಚೌತಿ ದಿವಸ ಚೌತಿ ಏನು ತಿಥಿ ಇರುತ್ತೆ ಅದ್ರ ಪ್ರಕಾರ ಗಣೇಶನ ಪೂಜೆ ಸಲ್ಲೋದು ಸಲ್ಲುತ್ತೆ. ಅದ್ರ ಹಿಂದಿನ ದಿವಸ ಕೂಡ ಪೂಜೆ ಮಾಡ್ಬೋದಲ್ವ. ಹಾಗಾಗಿ ಗೌರಿ ಅಮ್ಮನವ್ರ ಜೊತೆ ಗಣೇಶನ ಕೂಡ ಕೂರಿಸ್ಬಿಟ್ಟಿದ್ವಿ ಅವತ್ತೇ. ಇದು ಆರ್ಚೆಲ್ಲ ಮಾಡಿ ನಾನೇ ಮನೆಯಲ್ಲಿ ನಮ್ಮ ಯಜಮಾನರು ಮತ್ತು ನಾನು ಸೇರ್ಕೊಂಡು ಮಾಡಿದ್ದಂಥ ಆರ್ಚ್ ಇದು. ಗಣೇಶನಿಗೋಸ್ಕರ ನಾವೇ ರೆಡಿ ಮಾಡಿದ್ವಿ, ಭಾಳ ಚೆನ್ನಾಗಿ ಬಂದಿತ್ತು ಆರ್ಚ್. ಹೀಗೆ ಮನೆಯವರೆಲ್ಲ ಸೇರಿ ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಮನೆಯಲ್ಲಿರುವಂಥ ಒಂದು ಸಂಭ್ರಮ, ಸಿಕ್ಕುವಂಥ ಖುಷಿ ಮತ್ತು ಆ ಕ್ಷಣಗಳ ನೆನಪುಗಳು ಯಾವಾಗಲೂ ಸದಾ ನಮ್ಮ ಜೊತೆ ಇರುತ್ತಲ್ವ. ಎಷ್ಟು ವರ್ಷಗಳು ಕಳೆದ್ರೂ ನಾವು ಆ ವರ್ಷ ಹೀಗೆ ಮಾಡಿದ್ವಿ ಅನ್ನೋ ಒಂದು ನೆನಪುಳಿಯುತ್ತೆ. ಆ ಸಂತೋಷ ಸಂಭ್ರಮ ಇನ್ನೂ ಹಾಗೆ ಮುಂದುವರಿಬೇಕು ಅನ್ನೋದು ನಮ್ಮ ಆಸೆ ಕೂಡ ಆಗಿರುತ್ತೆ. ಹಾಗಾಗಿ ಗೌರಿ ಗಣೇಶ ಹಬ್ಬನೇ ಭಾಳ ಚೆನ್ನಾಗಾಯಿತು. ಇದು ಗಣೇಶ ಗೌರಿ ವಿಸರ್ಜನಾ ಸಮಯದ ವಿಡಿಯೋ ಹಾಕ್ತಾ ಇದ್ದೀನಿ. ನಾವು ಕೆರೆಯಲ್ಲಿ ನೈಟ್ ಟೈಮು ಚಂದ್ರ ದರ್ಶನ ಕೂಡ ಆಗುತ್ತೆ. ಹಾಗಾಗಿ ಚೌತಿ ಚಂದ್ರನ ನೋಡದೇ ಇರೋದಕ್ಕೆ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಕೆರೆಯಲ್ಲಿ ಗೌರಿ ಗಣೇಶನ ವಿಸರ್ಜನೆ ಮಾಡಲ್ಲ. ಮನೆಯಲ್ಲೇ ಒಂದು ಡ್ರಮ್ಮಲ್ಲಿ ನೀರನ್ನು ಹಾಕಿ ಆ ಆ ಡ್ರಮ್ಮಲ್ಲಿ ಒಂದು ಪೂಜೆ ಮಾಡಿ ಗಂಗಾ ಮಾತೆ ಅಂತ ಅದನ್ನು ಆ ರೂಪದಲ್ಲಿ ನಾವು ಅವ್ರನ್ನ ಪ್ರಾರ್ಥನೆ ಮಾಡಿ ಆನಂತರ ಗೌರಿ ಗಣೇಶನ ಅದರಲ್ಲಿ ವಿಸರ್ಜನೆ ಮಾಡೋವಂಥದ್ದು ಪ್ರತಿ ವರ್ಷ ಹಾಗೆ ಮಾಡ್ತೀವಿ. ನಾವು ಅಕ್ಕಪಕ್ಕದವ್ರು ಕೂಡ ಕರೆದಿದ್ವಿ. ಹಾಗಾಗಿ ಸ್ವಲ್ಪ ಜನ ಸೇರಿಕೊಂಡು ಗೌರಿ ಗಣೇಶನ ಜೈಕಾರ ಹಾಕ್ಕೊಂಡು ಕರ್ಕೊಂಡೋಗಿ ಅಮ್ಮನವ್ರನ್ನ ಫಸ್ಟು ನೀರಲ್ಲಿ ಮುಳುಗಿಸಿ ಬಂದು ಮಕ್ಕಳಿಗೂ ನೋಡಿ ಎಷ್ಟು ಸಂಭ್ರಮ ಇರುತ್ತಲ್ವ, ಮಕ್ಕಳು ಖುಷಿ ಪಡ್ತಾಯಿದ್ರು, ಗೌರಿ ಗಣೇಶನ ಜೋರಾಗಿ ಕೂಗ್ತಾಯಿದ್ರು. ಅಮ್ಮನವ್ರನ್ನಂತೂ ಹೇಗೆ ನೀರಲ್ಲಿ ಕಳಿಸ್ಕೊಡೋದು ಅನ್ನೋದೇ ನನಗೊಂಥರ ಸಂಕಟ ಆಗಿತ್ತು. ನಿಜ ನನಗೆ ಅವರನ್ನು ಕಳಿಸ್ಕೊಡೋಕೆ ಇಷ್ಟ ಇರಲಿಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ಈಗ ಅದು ಏನು ಸಂಪ್ರದಾಯ ಇರುತ್ತೆ ಹಾಗೆ ಮಾಡಬೇಕಲ್ವ, ಹಾಗಾಗಿ ಕಳಿಸ್ಕೊಟ್ಟಿದ್ದು. ಗೌರಿ ಅಮ್ಮನವ್ರನ್ನೇ ಆಗಲಿ ಗಣೇಶ ಅವ್ರನ್ನೇ ಆಗಲಿ 3 ಸತಿ ನೀರಲ್ಲಿ 2 ಸರಿ ಮುಳುಗಿಸ್ಬಿಟ್ಟು ಮೂರನೇ ಸತಿ ಮುಳುಗೋಕ್ಕೆ ಬಿಟ್ಬಿಡಬೇಕು ಅನ್ನೋದು ಒಂದು ಪದ್ಧತಿ. ಹಾಗಾಗಿ ಗೌರಿ ಅಮ್ಮನವ್ರನ್ನ 3 ಸರ್ತಿ 2 ಸರ್ತಿ ನೀರಲ್ಲಿ ಮುಳುಗಿಸಿ ಮೂರನೇ ಸರಿ ಅವ್ರನ್ನ ಹಾಗೆ ಗಂಗಾ ಮಾತೆಯಲ್ಲಿ ಜೊತೆಯಲ್ಲಿ ಕಳಿಸ್ಕೊಟ್ವಿ. ನಿಜವಾಗ್ಲೂ ಇದೊಂದು ಭಾವುಕ ಕ್ಷಣ ಅಂತಲೇ ಹೇಳಬೇಕು ನನಗಂತೂ. ನಾನು ಅಮ್ಮನವ್ರನ್ನ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ, ಅವ್ರನ್ನ ಕಳ್ಸೋಕೆ ಮನಸ್ಸೇ ಇರಲಿಲ್ಲ. ಗಣೇಶ ಕೂಡ ಅಷ್ಟೇ, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದ ಗಣೇಶನ ಹೇಗೆ ನೀರಲ್ಲಿ ಕಳಿಸ್ಬೇಕು ಅನ್ನೋದೇ ಒಂಥರ ಮನಸ್ಸಿಗೆ ಸಂಕಟ ಅನ್ನೋಂಗೆ ಆಗ್ತಾಯಿತ್ತು. ಆ್ಯಕ್ಚುಲಿ ನಾವು ಮನೆಯಲ್ಲೇ ಇಟ್ಟು ಇವ್ರನ್ನ ಪೂಜೆ ಅಥವಾ ಯಾವ್ದಾದ್ರು ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡೋಂಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಅಥವಾ ಈ ವರ್ಷ ಕೂರಿಸ್ಬಿಟ್ಟು ಮುಂದಿನ ವರ್ಷ ತನಕ ಅವ್ರನ್ನ ಮನೇಲೇ ಕೂರಿಸ್ಕೊಂಡು ನೆಕ್ಸ್ಟ್ ಇಯರ್ ಬಿಡೋ ಅಂಥ ಪದ್ಧತಿ ಯಾಕೆ ಮಾಡಬಾರ್ದಾಗಿತ್ತು ಅಂತ ನನಗೆ ಏನೇನೋ ತಲೆಯಲ್ಲಿ ಯೋಚನೆಗಳು ಬರ್ತಾಯಿತ್ತು. ಆದ್ರೂ ಗಣಪತಿಗೆ ಒಂದು ಜೈಕಾರ ಹಾಕ್ತಾ ಎಲ್ಲರೂ ಖುಷಿಯಿಂದ ಅವರಿಗೆ ಕಡಲೆಕಾಳು ನೈವೇದ್ಯ ಮಾಡಿದ್ವಿ. ಮತ್ತು ಕಡುಬು ವಡೆ ಎಲ್ಲ ಮಾಡಿದ್ದೆ. ಸಂಜೆ ಪೂಜೆ ಕೂಡ ಮಾಡಿ ನಾನು ಹಾಗೆ ವರಸಿದ್ಧಿ ವಿನಾಯಕ ವ್ರತ ಕಥೆಯನ್ನು ಕೂಡ ಸಂಪೂರ್ಣ ಮಾಡಿ ಆನಂತರ ಮಹಾಮಂಗಳಾರತಿ ಮಾಡಿ ಗಣಪತಿ ಮತ್ತು ಗೌರಿ ಅಮ್ಮನವ್ರನ್ನ ವಿಸರ್ಜನೆ ಮಾಡಿದ್ದಂಥ ಕ್ರಮ ಇತ್ತು. ಅದ್ರ ಜೊತೆಗೆ ಗಣೇಶನ ಕಳಿಸ್ಕೊಡುವಾಗ ನಾವು ಒಂದು ಬುತ್ತಿಯನ್ನು ಕಳಿಸ್ಕೊಡ್ಬೇಕು. ಅವರ ಪ್ರಯಾಣಕ್ಕೆ ಬೇಕಾದ ಬುತ್ತಿಯನ್ನು ಕಟ್ಟಬೇಕು ಅಂದರೆ ಮೊಸರನ್ನ ಉಪ್ಪಾಕದೆ ಮೊಸರನ್ನ ಕಲಸಿ ಅದನ್ನು ಒಂದು ಅಡಿಕೆ ಎಲೆಯಿಂದ ಸುತ್ತಬೇಕು ಅಂತ ಹೇಳ್ತಾರೆ. ಅದನ್ನು ಕಟ್ಟಿ ಅಥವಾ ಅದು ಸಿಕ್ಕಿಲ್ಲ ಅಂದರೆ ಬಾಳೆ ಎಲೆಯಲ್ಲಿ ಸುತ್ತಿ ಒಂದು ಬುತ್ತಿಯನ್ನು ಕಟ್ಟಿಕೊಡ್ಬೇಕು ಅವರಿಗೆ ಪ್ರಯಾಣಕ್ಕೆ ಅಂತ ಹೇಳ್ತಾರೆ. ಗಣೇಶನ ಕೂಡ 2 ಸರಿ ಮುಳುಗ ಹಾಕಿ ಮೂರನೇ ಸರಿ ಬಿಟ್ಟು ಕೊಟ್ಬಿಟ್ವಿ, ಕಳಿಸ್ಕೊಟ್ಬಿಟ್ವಿ ಗಂಗಾ ಮಾತೆ ಜೊತೆ. ಈಗ ನಾನು ಮಾಡಿದ್ದಂಥ ಬುತ್ತಿಯನ್ನು ಕೂಡ ನನ್ನ ಮಗಳು ಬಿಡ್ತಾ ಇದ್ದಾಳೆ ನೋಡಿ. ಇದು ಮೊಸರನ್ನ ಇರುತ್ತೆ ಅದರಲ್ಲಿ, ಗಣೇಶನ ಮತ್ತು ಗೌರಿ ಗಣೇಶರ ಪ್ರಯಾಣಕ್ಕೆ ಅಂತ ಕಟ್ಟುವಂಥ ಬುತ್ತಿ ಇದು. ಆ ನಂತರ ಅದನ್ನು ನಾವು ಬಾಯಿ ಮುಚ್ಚಿಬಿಟ್ರೆ ಮತ್ತೆ ನಾವು ಅದನ್ನು ತೆಗಿಯಲ್ಲ, ಒಂದು ವಾರದವರೆಗೂ ಅದು ಹಾಗೆ ಇರುತ್ತೆ. ಮತ್ತು ನಾನು ಆಗ ಚೌತಿ ದಿನ ಹಬ್ಬಕ್ಕೆ ರೆಡಿಯಾಗಿದ್ದಂಥ ಸ್ಯಾರಿ ಅದು. ಆವತ್ತು ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ. ಹೇಗಿತ್ತು ವಿಡಿಯೋ? ಇಷ್ಟ ಆಯಿತಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ. Bye bye, see you.